ಎಸ್ ಎಂ ಕೃಷ್ಣರವರ ನಿಧನದ ಹಿನ್ನೆಲೆಯಲ್ಲಿ ತಾವು ತಂದಿರತಕ್ಕಂಥ ಸಂತಾಪ ಸೂಚನೆಗೆ ಬೆಂಬಲವನ್ನು ಕೊಡ್ತಾ ನಾನು ಈ ಸಂದರ್ಭದಲ್ಲಿ ಹೆಚ್ಚು ಮಾತಾಡೋಕ್ಕೆ ಇಷ್ಟಪಡೋದಿಲ್ಲ ಈಗಾಗಲೇ ಮುಖ್ಯಮಂತ್ರಿಯಿಂದ ಪ್ರಾರಂಭ ಅನೇಕ ಜನ ಅವರ ಒಡನಾಟದ ಬಗ್ಗೆ ಅವರ ಕಾರ್ಯವೈಖರಿ ಬಗ್ಗೆ ಅವರ ಬುದ್ಧಿವಂತಿಕೆ ಬಗ್ಗೆ ಅವರ ಡ್ರೆಸ್ ಕೋಡ್ ಬಗ್ಗೆ ಎಲ್ಲ ವಿಚಾರನೂ ಕೂಡ ಇವತ್ತು ಚರ್ಚೆ ಮಾಡಿದ್ದಾರೆ ಅವರು ಒಂದು ವಿಶೇಷವಾದಂಥ ರಾಜಕಾರಣಿ ಈ ದೇಶದಲ್ಲಿ ಹೇಳಿದ್ರೆ ಯಾಕೆ ಅಂತೇಳಿದ್ರೆ ಅವರು ಇಲ್ಲಿ ಲಾ ಮಾಡಿದರು ಮಾಸ್ಟರ್ ಆಫ್ ಲಾ ಮಾಡೋದಕ್ಕೆ ಅಮೇರಿಕಕ್ಕೆ ಹೋದಾಗ ಆ ಎಫ್ ಕೆನಡಿ ಅವರಿಗೆ ಚುನಾವಣಾ ಪ್ರಚಾರವನ್ನು ಮಾಡಿದಂಥವ್ರು ಅವ್ರ ರಾಜಕಾರಣ ಪ್ರಾರಂಭ ಆಗಿದ್ದು ಅವ್ರದ್ದು ಅಮೇರಿಕಾದಲ್ಲಿ ಅಲ್ಲಿಂದ ಬಂದು ಇಲ್ಲಿ ಲಾ ಕಾಲೇಜ್ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಿರ್ಬೇಕಾದಾಗ ವಿಧಾನಸಭೆಗೆ ಪ್ರವೇಶ ಮಾಡಿ ತದನಂತರ ಅನೇಕ ರೀತಿಯಾದಂಥ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ ಅದೆಲ್ಲದೂ ಕೂಡ ದಾಖಲೆಯಲ್ಲಿದೆ ನಾನೇನು ಹೇಳಕ್ಕೆ ಹೋಗೋದಿಲ್ಲ ಒಂದು ನನ್ನ ಅವರ ಒಡನಾಟ ಅವರು ಕೈಗಾರಿಕೆ ಉದ್ಯ ಕೈಗಾರಿಕಾ ಸಚಿವರಾಗಿದ್ದರು ಆಗಿದ್ದಂಥ ಸಂದರ್ಭದಲ್ಲಿ ವಿಧಾನಸಭೆಯಲ್ಲಿ ಅವರು ಮಂಡಿಸ್ತದಕ್ಕಂಥ ವಿಚಾರಗಳನ್ನು ನಾವು ಸ್ಟೂಡೆಂಟ್ಸ್ ಆಗಿ ನೋಡಿಕೊಂಡು ಅವ್ರಿಗೆ ಅವ್ರನ್ನ ಅನುಕರಣೆ ಮಾಡ್ತಕ್ಕಂಥ ರೀತಿಯಲ್ಲಿ ನಾನು ರಾಜಕೀಯ ಪ್ರವೇಶ ಮಾಡೋವಂಥ ಪ್ರಶ್ನೆ ಆಯಿತು ಬಹಳ ವರ್ಷಗಳ ಕಾಲ ಅವ್ರು ಬದುಕಿರುವಾಗಲೂ ಕೂಡ ಕೊನೆವರೆಗೂ ಕೂಡ ಅವ್ರ ಜೊತೇಲಿ ನಾನು ರಾಜಕಾರಣವನ್ನು ಇದ್ದೆ ಒಂದು ಅವ್ರ ಮುಖ್ಯಮಂತ್ರಿ ಆದಾಗ ನಾನು ಕೃಷಿ ಮಂತ್ರಿ ಆಗಿದ್ದೆ ಕೃಷಿ ಮಂತ್ರಿ ಆದಾಗ ಯಾವ್ಯಾವ ರೀತಿಯಾದಂಥ ಸಲಹೆಗಳನ್ನು ನಾವು ಕೊಡ್ತಿದ್ದೆವೋ ಎಲ್ಲ ಸಲಹೆಗಳನ್ನು ಕೂಡ ಏಕಾಏಕಿಯಾಗಿ ಒಪ್ಪತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ರು ಅಗ್ರಿಕಲ್ಚರ್ ಇನ್ಶೂರೆನ್ಸ್ ಅಂತಕ್ಕಂಥದ್ದು ಇಂಟ್ರೊಡ್ಯೂಸ್ ಆಗಿದ್ದು ಎಸ್ ಎಂ ಕೃಷ್ಣ ಅವರ ಕಾಲದಲ್ಲಿ ಇವತ್ತು ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಕೊಡಬೇಕು ಅಂತಕ್ಕಂಥ ತೀರ್ಮಾನ ಆಗಿದ್ದಂಥದ್ದು ಎಸ್ ಎಂ ಕೃಷ್ಣ ಅಂತ ಕಾಲದಲ್ಲಿ ಎಮ್ ಎಸ್ ಪಿನಲ್ಲಿ ನಾನೇ ಕ್ಯಾಬಿನೆಟ್ ಸಬ್ ಕಮಿಟಿ ಚೇರ್ಮನ್ ಆದರೂ ಕೂಡ ಎಷ್ಟು ಹಣ ಬೇಕಾದರೂ ಕೊಡತಕ್ಕಂಥವ್ರು ಕೊಡ್ತಾ ಕೊಡ್ತಾಯಿದ್ರು ರಾಗಿನೂ ಕೂಡ ಇವತ್ತು ಪರ್ಚೇಸ್ ಮಾಡೋಕ್ಕೆ ಪ್ರಾರಂಭ ಮಾಡಿದ್ದು ಆ ಕಾಲದಲ್ಲಿ ಹಾಗಾಗಿ ಅವರ ಒಂದು ಎರಡು ಅಲ್ಲ ಅನೇಕ ತಿರುವಾದಂಥ ಅವರು ಮಾಡಿರ್ತಕ್ಕಂಥ ಪ್ರಗತಿಪರವಾದಂಥ ಜನಪರವಾದಂಥ ಕೆಲಸಗಳನ್ನು ನಾವು ಹೇಳ್ತಾ ಹೋದರೆ ಗಂಟುಗಟ್ಟಲೆಗಳಾಗ್ತದೆ ಆದರೆ ನಾನು ನಾನು ನನ್ನ ಅವರ ವೈಯಕ್ತಿಕವಾದ ಸಂಬಂಧ ನಾನು ಪ್ರತಿನಿಧಿಸಿದಂಥ ಕ್ಷೇತ್ರ ಅತ್ಯಂತ ಬರಗಾಲಕ್ಕೆ ತುತ್ತಾಗಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಘೋಷಣೆ ಮಾಡಿರ್ತಕ್ಕಂಥ ಸೆಂಟ್ರಲಿ ಬ್ಯಾಕ್ವರ್ಡ್ ಏರಿಯಾ ಅಂತರ್ಜಲ ಇಲ್ಲ ಅಂಥ ಸಂದರ್ಭದಲ್ಲಿ ಕುಡಿಯ ನೀರಿಗೆ ತೊಂದರೆ ಆಗ್ತಕ್ಕಂಥದ್ದಲ್ಲಿ ಆಗ ನಾನು ಅವ್ರಿಗೆ ನಾನು ಮನವಿ ಮಾಡಿದೆ ನಾನು ಮನವಿ ಮಾಡಿ ಏನಾದರೂ ಮಾಡಿ ನನಗೆ ಶಾಶ್ವತವಾದಂಥ ಯೋಜನೆಗಳನ್ನ ಮಾಡಬೇಕು ಅಂತೇಳಿ ಮನವಿ ಮಾಡಿದಂಥ ಸಂದರ್ಭದಲ್ಲಿ ಆಗ ಅವರು ಒಂದು ಬುದ್ಧಿವಂತಿಕೆ ಕೆಲಸವನ್ನು ಮಾಡಿದರು ಅಂತ ಹೇಳಿದ್ರೆ ರಾಜ್ಯ ರಾಷ್ಟ್ರಕ್ಕೆ ಯಾವ ರೀತಿಯಾಗಿ ಜಲನೀತಿ ಇದೆಯೋ ರಾಜ್ಯಕ್ಕೂ ಒಂದು ಜಲನೀತಿಯನ್ನು ಮಾಡಬೇಕು ಅಂತ ಹೇಳಿ ಆ ಜಲನೀತಿಯನ್ನು ತಂದು ಅದು ಅನುಷ್ಠಾನಗೊಳಿಸಿದ್ದಾದ ಮೇಲೆ ಆ ನೀತಿಗೆ ಅನುಗುಣವಾಗಿ ಇವತ್ತು ನಮ್ಮ ಮತಕ್ಷೇತ್ರಕ್ಕೆ ವಿಶೇಷವಾಗಿ ಚಿಕ್ಕನಾಯ್ಕಹಳ್ಳಿ ಚಿಕ್ಕನಾಯ್ಕನಳ್ಳಿಗೂ ಕೂಡ ಹೇಮಾವತಿ ನೀರನ್ನು ಕೊಡೋದಕ್ಕೆ ಕಾಗಲ ಕಾರಣ ಆಗಿದ್ದು ಅಂತೇಳಿದ್ರೆ ಅವರು ಜಲ ನೀತಿಯನ್ನು ತಂದ ಹಿನ್ನೆಲೆಯಲ್ಲಿ ಬಹುಶಃ ಇವತ್ತು ನಾವು ಕಳೆದ ಇಪ್ಪತ್ತು ವರ್ಷದಿಂದ ಇವತ್ತು ಸಮೃದ್ಧಿಯಾಗಿರ್ತಕ್ಕಂಥ ನೀರು ನಾವು ನೋಡ್ತಾ ಇದ್ದೇವೆ ಕುಡಿಯೋದಕ್ಕೆ ನೀರಿನ ಸಮಸ್ಯೆ ಇಲ್ಲ ಇವತ್ತು ಸ್ಥಿರ ಇವತ್ತು ಜನಸಂಖ್ಯೆ ಎಷ್ಟಾಗಿದೆ ಅಂತಂದರೆ ಹೇಳಿದ್ರೆ ಡಬ್ಬಲ್ ಆಗೋಗಿದೆ ಐವತ್ತು ಸಾವಿರ ಇದ್ದಿದ್ದು ಇವತ್ತು ಒಂದು ಲಕ್ಷದ ಮೇಲಾಗಿದೆ ಅಬ್ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿನೂ ಕೂಡ ಬಂದಾಗಿದೆ ಇಷ್ಟೆಲ್ಲ ಪ್ರಗತಿ ಆಗೋದಕ್ಕೆ ಕಾರಣ ಆಗಿರತಕ್ಕಂಥ ಗುರುತಾರೆ ಎಸ್ ಎಂ ಕೃಷ್ಣ ಅವರು ಒಂದು ಇದ್ರ ಜೊತೆ ನೀರಾವರಿ ವಿಚಾರದಲ್ಲಿ ಅವರು ಸಾಕಷ್ಟು ಆಸಕ್ತಿಯನ್ನು ವಹಿಸ್ತಾ ಇದ್ದರು ನಾನು ಒಂದೇ ಒಂದು ಸಾರಿ ಚಿತ್ರದುರ್ಗದಲ್ಲಿ ಯಾವುದೋ ಒಂದು ವಿಚಾರಕ್ಕೆ ಟೂರ್ ಮಾಡ್ತಾಯಿದ್ದೆ ಅವತ್ತು ನನಗೆ ವರ್ತಮಾನ ಬಂತು ನಿಜ್ಲಿಂಗ್ನವ್ರು ತೀರ್ಕೊಂಡಿದ್ದೆ ಈ ಅಂತಿಮ ಸ ಸಮಯ ಆಗಿದೆ ಅವ್ರು ಉಳಿಯೋದು ಕಷ್ಟ ಅಂತೇಳಿ ಹೇಳಿದಾಗ ನಾನು ಅವ್ರ ಮನೆಗೆ ಹೋದೆ ನಿಜ್ಲಿಗಪ್ಪನವರು ಇವು ಉಳಿಯೋದು ಕಷ್ಟ ಇದೆ ಅಂತೇಳಿ ಹೇಳಿದಾಗ ಫೋನ್ ಮಾಡಿದಾಗ ನೀನು ಅಲ್ಲೇ ಇರು ಅಂತೇಳಿದ್ರು ಅವರು ಅಂತಿಮ ಉಸಿರು ನಿಂತ ಮೇಲೆ ನಾನು ಮತ್ತೆ ಫೋನ್ ಮಾಡಿದಾಗ ಹೇಳಿದ್ರು ನೀನು ಅಲ್ಲೇ ಇರು ನಾನು ಬೆಳಗ್ಗೆ ಬರ್ತೀನಿ ಅಂತ ಹೇಳಿದರು ನಾನು ಬೆಳಗ್ಗೆ ಬರ್ತಾರೆ ಬಂದಾಗ ಅವರ ಮುಖ್ಯಮಂತ್ರಿಗಳನ್ನು ರಿಸೀವ್ ಮಾಡಿದಂಥ ಸಂದರ್ಭದಲ್ಲಿ ಮಾಧ್ಯಮದವರು ಸೇ ಕೇಳ್ತಾರೆ ಅವರ ನಿಜ್ಲಿಗಪ್ನವ್ರದ್ದು ಒಂದು ಕನಸಿತ್ತು ಭದ್ರಾ ಮೇಲ್ದಂಡ ಯೋಜನೆ ಅದನ್ನು ನನಸು ಮಾಡೋಕ್ಕೆ ನೀವು ತಯಾರಾಗಿದ್ದೀರಾ ಅಂತೇಳಿ ಆಗ ನನ್ನ ಕಡೆ ಕೇಳ್ತಾರೆ ಅವರು ಅದನ್ನು ನೀನು ಅಗ್ರಿ ನನ್ನನ್ನು ಯಾವಾಗಲೂ ಕೂಡ ಅಗ್ರಿಕಲ್ಚರ್ ಲ್ಯಾಬ್ ಇರ್ತಾರೆ ಹೇಳೋರು ನನ್ನನ್ನು ಜೈಚಂದ್ರನ ಅಗ್ರಿಕಲ್ಚರ್ ಲ್ಯಾಬ್ ಅಂತ ಹೇಳೋರು ಯಾಕಂದರೆ ಅಗ್ರಿಕಲ್ಚರ್ ವಿಚಾರಗಳನ್ನು ಹೆಚ್ಚು ಪ್ರಸ್ತಾಪ ಮಾಡ್ತಿದ್ದೆ ಅದು ಒಪ್ಪಿಗೆಯನ್ನು ಕೂಡ ಪಡೀತಿದೆ ಆಗ ಬ ಭದ್ರಾ ಮೇಲ್ದಂಡ ಯೋಜನೆಯನ್ನು ಜಾರಿಗೊಳಿಸ್ಬೋದು ಸರ್ ಅಂತೇಳಿ ಆವಾಗ ಹೇಳಿದಾಗ ನಾನು ಪ್ರಯತ್ನ ಪಡ್ತೀನಿ ಅವರ ಕನಸನ್ನು ನೆನಸು ಮಾಡುವಂಥ ಕೆಲಸವನ್ನು ಮಾಡ್ತೀನಿ ಅಂತೇಳಿ ಹೇಳಿದರು ಅದು ಹೇಳಿದ್ದಾದ ಮೇಲೆ ಒಂದು ಹದಿನೈದು ದಿವಸ ಆದಮೇಲೆ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಎಲ್ಲ ಮಾಹಿತಿಗಳನ್ನ ತಗೊಂಡು ಅವ್ರ ಹತ್ರ ಹೋಗೋದೆ ಆಗ ನಾನು ನಾನು ಭದ್ರಾ ಮೇಲ್ದಿರೋ ಯೋಜನೆ ಜಾರಿಗೆ ಉಳಿಸಲೇಬೇಕಾದ್ರು ಉಳಿಸ್ಲೇಬೇಕು ಸಲ ಚಿತ್ರದುರ್ಗ ತುಮಕೂರು ಜಿಲ್ಲೆಗೆ ನೀರು ಇರೋದಿಲ್ಲ ಮಧ್ಯ ಕರ್ನಾಟಕ ತಂದು ತುಂಬ ಸಫರ್ ಆಗ್ತದೆ ಅಂತ ಹೇಳ ಸಂದರ್ಭದಲ್ಲಿ ಆಯಿತು ಇದನ್ನು ಕ್ಯಾಬಿನೆಟ್ ತನ್ನಿ ಅಂತೇಳಿ ಬರೆದ್ರು ಆಗ ಎಚ್ ಕೆ ಪಾಟೀಲ್ರು ಇರಿಗೇಷನ್ ಮಿನಿಸ್ಟ್ರು ಎಚ್ ಕೆ ಪಾಟೀಲ್ರು ಇರಿಗೇಷನ್ ಮಿನಿಸ್ಟ್ರು ಆ ಪ್ರೋಸೆಸ್ ಆಗ್ತಿರುವಂಥ ಸಂದರ್ಭದಲ್ಲಿ ಸಿಂಗಟ್ನಲ್ಲೂರದ್ದು ಒಂದು ಪ ಪ್ರಸ್ತಾಪನ ಎಚ್ ಕೆ ಪಾಟೀಲ್ರವರು ಇವತ್ತು ಸರ್ಕ್ಯುಲೇಟ್ ಮಾಡಿದಲ್ಲಿ ಒಂದು ಸಬ್ಜೆಕ್ಟನ್ನು ಇಂಟ್ರೊಡ್ಯೂಸ್ ಮಾಡೋ ಪ್ರಯತ್ನ ಪಟ್ಟರು ಆಗ ನಾನು ಅವ್ರಿಗೆ ವಿರೋಧ ಮಾಡಿದೆ ನಾನು ಸಿಂಗಟ್ಟನಲ್ಲೂರು ನೀರು ಅಂತಂದರೆ ಅಪರ್ಭದ್ರ ನೀರು ಉಪಯೋಗಿಸ್ತಾ ಇದ್ದೀರಾ ನಾಕ ಅದಕ್ಕೆ ಒಪ್ಪೋದಿಲ್ಲ ನೀವು ಸರ್ಕ್ಯುಲೇಟ್ ಮಾಡಿ ಕ್ಯಾಬಿನೆಟ್ಸ್ ನೋಟನ್ನು ಆಮೇಲೆ ಚರ್ಚೆ ಮಾಡೋಣ ಅಂತಕ್ಕಂಥ ಮಾತಾಡಿದರು ನನಗೂ ಅವ್ರಿಗೆ ಘರ್ಷಣೆ ಆಯಿತು ಭಾಳ ದಿವ್ಸಗಳ ನಾವು ಪಕ್ಕಪಕ್ಕದಲ್ಲಿ ಕೂತಿದ್ರು ಕೂಡ ಮಾತನ್ನು ಕೂಡ ಬಿಟ್ಟಿದ್ವಿ ಆದರೆ ನಮ್ಮ ಇಬ್ಬರನ್ನೂ ಅವನು ಸಮಾಧಾನ ಮಾಡ್ತಕ್ಕಂಥ ರೀತಿಯಲ್ಲಿ ಮಾಡಿ ಇದು ಆಡಳಿತಾತ್ಮಕ ಮಂಜೂರಾತಿಯನ್ನು ಅಪರಭದ್ರಕ್ಕೆ ಮಾಡಿಕೊಟ್ಟರು ಅಂತಂದರೆ ಎಸ್ ಎಂ ಕೃಷ್ಣರವರು ಆ ಯೋಜನೆ ಇವತ್ತು ಕಾರ್ಯಗತ ಆಗೋದಕ್ಕೆ ಏನಾದರೂ ಕೂಡ ಸಾಧ್ಯ ಆಗಿದ್ದು ಅಂತ ಹೇಳಿದ್ರೆ ಅವರ ಆಡಳಿತಾತ್ಮಕ ಮಂಜೂರಾತಿಯನ್ನು ಕೊಟ್ಟಿದ್ರೆ ಅಂತ ಅಂಥೇಳಿ ಆ ಯೋಜನೆ ಈಗ ಮುಂದುವರಿತಾ ಇದೆ ಈಗಾಗಲೇ ಆರಂಭ ಅರೆಬರೆಯಾಗಿ ಕೆಲಸ ಆಗಿದೆ ನಾವು ಕೇಂದ್ರ ಸರ್ಕಾರದಿಂದ ಹಣವನ್ನು ನಿರೀಕ್ಷೆ ಮಾಡ್ತಿದ್ವಿ ಆ ಯೋಜನೆಗೆ ಆಗೋದಕ್ಕೆ ಮುಖ್ಯ ಕಾರಣ ಅಂತ ಹೇಳಿದ್ರೆ ನಿಜಲಿಂಗ್ನವ್ರ ನಂತರ ಅಂತಾರೆ ಎಸ್ ಎಂ ಕೃಷ್ಣ ಅಂತ ಹೇಳಿದ್ರೆ ತಪ್ಪಾಗಲಾರದು ಇಂಥ ಒಬ್ಬ ದೊಡ್ಡ ವ್ಯಕ್ತಿತ್ವ ಇರತಕ್ಕಂಥ ನಾವು ರಾಜಕಾರಣಿಯನ್ನು ಇವತ್ತು ನಾವು ಕಳ್ಕೊಂಡಿದ್ದೇವೆ ಬಹುಶಃ ಅವ್ರಿಗೆ ಆತ್ಮಕ್ಕೆ ಶಾಂತಿಯನ್ನು ಸಿಗಲಿ ಅಂತೇಳಿ ನಾವು ಪ್ರಾರ್ಥನ ಬಹುಶಃ ಅವರನ್ನು ಅನೇಕ ಜನ ದೇಶಾದ್ಯಂತ ಅನೇಕ ಜನ ಅವರ ಅನುಯಾಯಿಗಳಿದ್ದಾರೆ ಅವ್ರ ಅವ್ರ ಬಗ್ಗೆ ನಾನು ಎಲ್ಲ ವಿಚಾರ ಕೂಡ ನಾನು ಹೇಳಕ್ಕೆ ಹೋಗೋದಿಲ್ಲ ಅವರೆಲ್ಲರಿಗೂ ಕೂಡ ಅವರ ದುಃಖವನ್ನು ಬರೆಸ್ತಕ್ಕಂಥ ರೀತಿಯಲ್ಲಿ ಪರಮಾತ್ಮ ಸಹಾಯವನ್ನು ಮಾಡಲಿ ಅಂತೇಳಿ ನಾನು ಪ್ರಾರ್ಥನೆ ನಾನು ಮಾತನ್ನು ಮುಗಿಸ್ತೀನಿ ಅಧ್ಯಕ್ಷ ಸನ್ಮಾನ್ಯ ಅಧ್ಯಕ್ಷರೇ ಇವತ್ತೇನು ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ ಅವರ ಆತ್ಮಕ್ಕೆ ಮೊದಲನೇದಾಗಿ ಶಾಂತಿಯನ್ನು ಕೋರ್ತಾ